ನಾನು ಈಗ ಗೊಬ್ಬರವನ್ನು ಸಾವಯವ ಗೊಬ್ಬರಗಳು ಉಪಯೋಗಿಸುವ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಕೊಟ್ಟಿಗೆ ಗೊಬ್ಬರವನ್ನು ಉಪಯೋಗಿಸ್ತೆ, ಅದನ್ನು ಬಿಟ್ಟರೆ ಭೂಚೈತನ್ಯ ಗೊಬ್ಬರವನ್ನು ಉಪಯೋಗಿಸ್ತೆ. ಕಾಳುಗಳು ಕರೆಗಳು ನಮ್ಮಲ್ಲಿ ಪಣಿಯೂರವನ್ನಲ್ಲಿ ಸಾಮಾನ್ಯವಾಗಿದ್ದು, ಇದಕ್ಕೆಲ್ಲದಕ್ಕೂ ನಮಗೆ ಮೂಲ ನನ್ನ ಕೃಷಿಯ ವ್ಯವಸ್ಥೆಗೆ ಗುರುಗಳು ವಿ ಎಂ ಹೆಗ್ಡರು ಅಂತೇಳಿ ಸಿರ್ಸಿ ಅವರು. ಅವರು ಸಜೆಷನ್ ಮೂಲಕನೇ ನಾನು ಇಡೀ ಕೃಷಿಯನ್ನು ಮಾಡ್ತಾಯಿದ್ದೆ. ಕೊಟ್ಟಿಗೆ ಗೊಬ್ಬರ ಇಡೀ ಪ್ಲಾಟಲ್ಲಿ ಎಷ್ಟು ಬೇಕೋ ಅಷ್ಟನ್ನು, ಎಷ್ಟು ಸಿಗ್ತದೆಯೋ ಅಷ್ಟನ್ನು ಉಪಯೋಗಿಸ್ಕೊಂಡು ಕೊಟ್ಟಿಗೆ ಗೊಬ್ಬರವನ್ನು, ಉಳಿದಂಥ ಸಾವಯವ ಪೂರೈಕೆಗಾಗಿ ಭೂಚೈತನ್ಯ ಗೊಬ್ಬರವನ್ನು ಉಪಯೋಗಿಸ್ತೆ. ಈಗ ಸಾಮಾನ್ಯ ಒಂದು ಹನ್ನೆರಡು ವರ್ಷದಿಂದ ನಾನು ಈ ಗೊಬ್ಬರವನ್ನು ಉಪಯೋಗಿಸ್ತಾ ಇದ್ದೆ. ಹಾಗಾಗಿ ನಂದು ಗೊಬ್ಬರ ಸಾವಯವ ಗೊಬ್ಬರ ಅಂದರೆ ಒಂದು ಕೊಟ್ಟಿಗೆ ಗೊಬ್ಬರ, ಇಲ್ಲದಿದ್ದರೆ ಭೂಚೈತನ್ಯ ಆಳುವ ವ್ಯವಸ್ಥೆಯಲ್ಲಿ ನಾನು ಈ ಗೊಬ್ಬರವನ್ನು ಬಳಸ್ತಾ ಇದ್ದೆ. ಸುಮಾರು ಎರಡು ಸಾವಿರದ ಹದಿಮೂರರಿಂದನೇ ಕಾಳುಮೆಣಸು ಕೃಷಿ ಬಗ್ಗೆ ಹೆಚ್ಚಿನ ಲಕ್ಷ್ಯ ವಹಿಸ್ತಾ ಇರುವಂಥದ್ದು. ಅದರಲ್ಲಿ ಇದು ಪಣಿಯೂರ ಒನ್ ವೆರೈಟಿಯನ್ನು ನಾನು ಮೊದಲಿನಿಂದ ಮಾಡ್ತಾ ಬಂದಂಥದ್ದು.
ಹ್ಮ್.
ಬಸಿಯುವಿಕೆ ಸರಿಯಾಗಿ ಆಗುವ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಮಾಡ್ದಲ್ಲಿ ಮಾತ್ರ ನಾವು ಸಕ್ಸಸ್ ಅಪ್ಪಲು ಸಾಧ್ಯ ಇದ್ದು.
ಹ್ಮ್.
ಹಾಗಾಗಿ ನಾನು ಮಾಡಬೇಕಿದ್ರೆ ಪ್ರತಿ ಅಡಿಕೆ ಸಸಿಯ ಬು ಮರದಲ್ಲೂ ಬುಡದಲ್ಲೂ ಸ್ವಲ್ಪ ಎತ್ತರದಲ್ಲೇ ಅಡಿ ಕಾಳುಮೆಣಸಿನ ಬಳ್ಳಿಯನ್ನು ನೆಡುತ್ತೆ.
ಹ್ಮ್.
ಎರಡು ಭಾಗದಲ್ಲೂ ಸಹಿತ ಕಾಳುಮೆಣಸಿನ ಬಳ್ಳಿಯನ್ನು ನೆಟ್ಟಿದ್ದೆ, ಆ ಕಡೆ ಮತ್ತು ಈ ಕಡೆ. ಹಾಗೆ ನೆಟ್ಟಾಗ ಬಳ್ಳಿ ಒಂದೇ ಸಲಕ್ಕೆ ಆರು ಬಳ್ಳಿಯನ್ನು ಮೇಲೆ ಹತ್ತಿಸುವಂಥ ವ್ಯವಸ್ಥೆಯನ್ನು ಮಾಡ್ತೆ. ಹಾಂ, ಫುಲ್ ಬತ್ತು, ದಾಟ್ ಕಾಳಾಗ್ತದೆ, ವರ್ಷನೂ ಬತ್ತು.
ಹಾಂ.
ಮಳೆ ಯಾವುದೇ ರೀತಿಯ ವಾತಾವರಣ ಇದ್ರೂ ಇದು ದಾಟ್ ಕಾಳಾಗ್ತದೆ.
ಹ್ಮ್.
ಹಾಂ ಹಾಂ.
ಅದು ವಿಶೇಷ ಇದರದ್ದು. ಈ ಲೋಕಲಲ್ಲಿ ಹೆಚ್ಚು ಇದು ದಾಟ್ ಕಾಳಾಗ್ತದೆ,
ಹಾಂ. ಹೌದು.
ಹ್ಮ್.
ಇದರಲ್ಲಿ ದಾಟ್ ಕಾಳಿನ ಸಮಸ್ಯೆ ಇಲ್ಲ.